ಬಾಳು ಬೆಳಗುಂದಿ ಅವರ ಮನೆಗೆ ಇದೀಗ ಆಗಮಿಸಿದ್ದಾರೆ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಅವರು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಹಾಡನ್ನ ಆಡ್ತಾ ಇದ್ದಾರೆ ಬಾಳು ಬೆಳಗುಂದಿ. ಲಾಸ್ಟ್ ವೀಕ್ ಮಹಾಸಂಗಮ ಕಾರ್ಯಕ್ರಮದಲ್ಲಿ ಬಾಳು ಬೆಳಗುಂದಿಯ ಜೊತೆ ಬೋಲ್ಡ್ ಆಗಿ ಆಟ್ ಆಗಿ ಡ್ಯಾನ್ಸ್ ಅನ್ನ ಮಾಡಿರ್ತಾರೆ ಗಗನ ಅವರು. ತುಂಬಾನೇ ಪರಿಚಯ, ಯಾಕೆಂದ್ರೆ ಒಂದೇ ಒಂದು ಲೊಕೇಶನ್ ಅಲ್ಲಿ ಶೂಟಿಂಗ್ ಕೂಡ ನಡೀತಾ ಇರುತ್ತೆ. ಸರಿಗಮಪದಲ್ಲಿ ಬಾಳು ಬೆಳಗುಂದಿ ಮಿಂಚ್ತಾ ಇದ್ರೆ, ಈ ಕಡೆ ಡ್ರೋನ್ ಪ್ರತಾಪ್ ಮತ್ತೆ ಗಗನ್ ಅವರು ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮಿಂಚ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಗಳನ್ನು ಕೂಡ ಮಾಡ್ತಾರೆ. ಇವ್ರಿಗೂ ಕೂಡ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಸಾಹಿತ್ಯವನ್ನು ಕೂಡ ತುಂಬಾ ತುಂಬಾ ಚೆನ್ನಾಗಿ ಬರೀತಾರೆ. ಮನೆಗೆ ಎಂಟ್ರಿ ಕೊಟ್ಟಂತ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಅವರು ಮಗುವನ್ನ ನೋಡಿ ಮಾತನಾಡಿಸಿ, ಯೋಗಕ್ಷೇಮ ವಿಚಾರಿಸಿ, ಊಟವನ್ನು ಕೂಡ ಸವಿದು ಒಂದೊಳ್ಳೆ ಕ್ಷಣವನ್ನು ಕೂಡ ಮನೆಯಲ್ಲಿ ಕಳೀತಾರೆ. ಬಾಳು ಬೆಳಗುಂದಿಯ ಪತ್ನಿ ಮಾಲಾಶ್ರೀ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಮನೆಗೆ ಇಬ್ರು ಬಂದಿರೋದಕ್ಕೆ. ಯಾಕಂದ್ರೆ ಡ್ರೋನ್ ಪ್ರತಾಪ್ ಎಲ್ಲ ಕಡೆ ಫೇಮಸ್, ಗಗನ ಕೂಡ ಫೇಮಸ್. ಅಲ್ಲೂ ಕೂಡ ಜನರು ಗುರುತಿಡಿದು ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಆ ರೀತಿ ಒಂದು ಮನೋರಂಜನೆಯನ್ನ ಪ್ರತಿ ವಾರವೂ ಕೂಡ ಕೊಡ್ತಾ ಬಂದಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ಬಾಳು ಬೆಳಗುಂದಿ? ಸೊ ಅದಕ್ಕೆ ಬಾಳು ಬೆಳಗುಂದಿ ಹೆಸರು ಜಾಸ್ತಿ ಬರ್ತಾ ಇದೆ, ನೇಮ್ ಫೇಮ್ ಕೂಡ ಸಂಪಾದನೆ ಮಾಡ್ತಾ ಇದ್ದಾರೆ. ಎಷ್ಟು ದಿವಸ ಯೂಟ್ಯೂಬ್ ಆಗಿರ್ಬೋದು, ಸೊ ಅಲ್ಲಿ ಸಂಪಾದನೆ ಮಾಡ್ತಿದ್ದಾರೆ. ಇದೀಗ ಜೊತೆಗೆ ಸಿನಿಮಾಗಳಿಗೂ ಕೂಡ ಆಡೋಕೆ ಅವಕಾಶ ಸಿಗ್ತಿದೆ. ಸರಿಗಮಪದಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ವಾರ ಪೂರ್ತಿ ಪ್ರಾಕ್ಟೀಸ್ ಅಂತೆಲ್ಲ ಕಂಪ್ಲೀಟ್ ಆಗಿ ಅಲ್ಲೇ ನಿರತರಾಗಿರ್ತಾರೆ. ಸಿಕ್ಕಾಪಟ್ಟೆ ಸೂಪರ್ ಅಂತಾನೆ ಹೇಳ್ಬೋದು. ಗುಡ್ ನ್ಯೂಸ್ ಅಂದ್ರೆ ಮಗು ಆಗಮನ ಕೂಡ ಆಗಿದ್ದು, ಮಗುವನ್ನ ನೋಡಕ್ಕೆ ಸಾಕಷ್ಟು ಇವರ ಆಪ್ತರು, ಕಲಾವಿದರು ಕೂಡ ಮನೆಗೆ ಬಂದು ಮಗುವನ್ನ ನೋಡಿ ಬ್ಲೆಸ್ಸಿಂಗ್ಸ್ ಅನ್ನ ಕೂಡ ಮಾಡಿತಾ ಮಾಡಿ ಹೋಗ್ತಾ ಇದ್ದಾರೆ.